ನೈಟಲ್ಲಿ ಹಾಕಿದೆ, ಇವಾಗ ಒಂದು ಕೋಟು ಗೋಲ್ಡ್ ಕಲರ್ ಹಾಕಿದ್ದೀನಿ. ಇನ್ನೊಂದು ಎರಡು ಮೂರು ಕೋಟ್ ಬೇಕಾಗುತ್ತೆ ಅನಿಸುತ್ತೆ. ಆಮೇಲೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಪೇಂಟ್ ಮಾಡೋದ್ಮೇಲೆ. ಅಯ್ಯಪ್ಪ, ಇದನ್ನು ಬಿಡಿಸೋ ಹೊತ್ತಿಗೆ ತಲೆನೇ ಕೆಟ್ಟೋಗುತ್ತೆ ನೋಡಿ. ನೋಡಿ, ಒಂದಕ್ಕೊಂದು ಅಂಟ್ಕೊಂಡಾಯ್ತು ಈಗ. ಇದನ್ನು ಒಂದೊಂದೇ ಬಿಡಿಸಿ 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 ಒಂದೊಂದೇ ಗ್ಯಾಪ್ ಮಾಡ್ಕೊಂಡು ಪೇಂಟ್ ಮಾಡಬೇಕಾಗುತ್ತೆ ನಾನು. ಆಮೇಲೆ ಇದು ಇವಾಗ ಕ್ಲೇ ವರ್ಕ್ ಮಾಡಿರೋದು ಬೆಳಗ್ಗೆ ಎದ್ದಿದ ತಕ್ಷಣವೇ. ಹತ್ತು ಗಂಟೆ ಆಗೈತೆ ಇವಾಗ ಟೈಮು. ಇನ್ನೂ ಟಿಫನ್ ಏನು ಮಾಡೋಕೆ ಅಡುಗೆ ಮನೆಗೆ ಹೋಗಿಲ್ಲ. ಯಾಕಂದರೆ ಇದು ಸ್ವಲ್ಪ ಕೆಲಸ ಕ್ಲಿಯರ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಇದು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಇದು ಮಾಡಿಲ್ಲ ಅಂದರೆ ಬರೀ ಪೆಂಡೆಂಟ್ ಮಾಡಿಟ್ರೆ ಏನು ಯೂಸ್ ಇಲ್ಲ. ಇಯರಿಂಗ್ಸ್ ಕೇಳ್ತಾರೆ ಜನ, ಯಾಕಂದರೆ ಸೆಟ್ ಬೇಕಲ್ಲ ಅವರಿಗೆ ಹಾಕೊಳ್ಳೋದಕ್ಕೆ. ಸೊ ನಾನು ಒಂದು ಮಾಡಿ ಒಂದು ಬಿಟ್ಟರೆ ಅವ್ರು ತಗೊಳ್ಳಲ್ಲ ಅಷ್ಟೇ. ಆಮೇಲೆ ಅದಕ್ಕೆ ಇವಾಗ ಇಯರಿಂಗ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಬೆಳಗ್ಗೆನೇ ಕೂತ್ಕೊಂಡು. ಇನ್ನು ರಾತ್ರಿ ಗಂಟ ಇನ್ನು ರೆಸ್ಟು ಇಲ್ಲ, ಬಿಡುವು ಇಲ್ಲ, ಎಂಥದ್ದು ಇಲ್ಲ. ತುಂಬ ತುಂಬ ಕೆಲಸ ಬಾಕಿ ಇದ್ದಾವೆ, ಅದಕ್ಕೆ ಕಂಪ್ಲೀಟಾಗಿ ಮಾಡ್ತಾಯಿದ್ದೀನಿ. Hi, hello, good morning. ಇವತ್ತು ಅರವತ್ತಾರನೇ ದಿನದ vlog. ಕಂಟಿನ್ಯೂಸ್ vlogಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ, ಮತ್ತು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಎಷ್ಟೋ ಜನ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದಾರೆ. ಸೊ ಒಂದೇ ಒಂದು ಹೋಗಿ ಜಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಒಂದು ಬಟನನ್ನು ಒತ್ತಿದ್ರೆ ನನಗೂ ಒಂದು ಕಡೆಯಿಂದ ಎಲ್ಪ್ ಆಗುತ್ತೆ. ಸೊ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಇರಲಿ. ಯೂಟ್ಯೂಬಲ್ಲಿ ಯೂಟ್ಯೂಬಿಂದ ನನಗೆ ಇಷ್ಟು ಸಪೋರ್ಟ್ ಸಿಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇಲ್ಲಿವರೆಗೂ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ತುಂಬ ಜನ ನೋಡ್ತಾಯಿದ್ರು ನಂದು. So one year two years ಬ್ಯಾಕಿಂದನೇ ನನ್ನ ವೀಡಿಯೋಸ್ ಎಲ್ಲ ವೈರಲ್ ಆಗಿದ್ದು. ಬಟ್ ಯೂಟ್ಯೂಬ್ ಚಾನಲ್ಲು ನಾನು ಎರಡು ಮೂರು ಚಾನಲ್ ಮಾಡಿದೆ, ಯಾವುದೂ ರನ್ನಿಂಗಲ್ಲಿಲ್ಲ. ಬಟ್ ಯಾವುದೂ ವ್ಯೂಸು ಕಂಪ್ಲೀಟು ಆಗಲಿಲ್ಲ. ಸುಮ್ಮನೆ ಆ ಚಾನಲ್ ಮಾಡ್ತಾಯಿದ್ದೆ, ಯಾವಾಗಲೋ ಒಂದು ವೀಡಿಯೋ ಹಾಕ್ತಾಯಿದ್ದೆ. ಬಟ್ ಇವಾಗ ಕಂಟಿನ್ಯೂಸ್ vlog ಮಾಡಿ ಹಾಕ್ತಾ ಇರೋದ್ರಿಂದ ಈ ಚಾನಲು ಒಂಚೂರು ಕಂಟಿನ್ಯೂಸ್ ಆಗಿ ಹೋಗ್ತಾಯಿದೆ, ಹೊಸ ಚಾನಲ್ ಮಾಡಿರೋದ್ರಿಂದ. ಸೊ ಇದೇ ಥರ ಸಪೋರ್ಟ್ ಸಿಗಲಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇರೋವಂಥವ್ರು ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಮತ್ತು ನನ್ನ ವೀಡಿಯೋಸ್ನ ನೋಡಿ. ಸೊ ಅದರಿಂದ ಕೂಡ ನಂಗೆ ಹೆಲ್ಪ್ ಆಗುತ್ತೆ. ಸೊ ನಾನು ಮಾಡೋವಂಥ ಕೆಲಸಗಳು, ವೀಡಿಯೋಸ್ಗಳು ಇಷ್ಟ ಆದರೆ ಶೇರ್ ಮಾಡೋದ್ರ ಮೂಲಕ ಮತ್ತು ಲೈಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಕಸ ಗುಡಿಸ್ಬೇಕು. ನಾನು ನೈಟು ಇಲ್ಲೆಲ್ಲ ಮಣಿ ಬಿದ್ದೋಗ್ಬಿಟ್ಟು, ಆ್ಯಕ್ಚುಲಿ ಟಬ್ಬ ಕಳ್ಚ್ಕೊಂಡೊಂದು ಇಟ್ಟಿದ್ದೆ ಇಲ್ಲಿ ಪೋಣ್ಸೋದಕ್ಕೆ ಬಿದ್ದೋಗ್ಬಿಟ್ಟಿತ್ತು. ಸೊ ಅಲ್ಲೆಲ್ಲ ಮೂಲೆಯಲ್ಲಿ ಹಾಕಿದ್ದೀನಿ. ಇವಾಗೆಲ್ಲ ಕಸ ಬೇರೆ ಗುಡಿಸ್ಬೇಕಲ್ಲ, ಹಂಗೆ ತಗೊಂಡು ನೀಟಾಗಿ ಇವಾಗ ಗುಡಿಸಿ ಮತ್ತು ಒರೆಸ್ಬೇಕು. ಮತ್ತು ಕ್ಲಾಸ್ ಬೇರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನೈಟ್ದೇ ಅನ್ನ ಇದೆ, ಅದಕ್ಕೆ ಒಗ್ಗರಣೆ ಮಾಡ್ಕೊಬಿಡ್ತೀನಿ. ಸುಮ್ಮನೆ ಇವಾಗ ಮಾಡಿ ತಿನ್ನೋಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ. ಒಂದು ಆಮೇಲೆ ಅನ್ನ ವೇಸ್ಟ್ ಮಾಡೋದು ಯಾಕೆ, ಸುಮ್ಮನೆ ಅದನ್ನು ಅದನ್ನು ಅಕ್ಕಿಗೆ ದುಡ್ಡು ಕೊಟ್ಟು ತಗೊಂಡು ಬಂದು ವೇಸ್ಟ್ ಮಾಡೋದು ಬೇಡ ಅಂತ.
ಒಗ್ಗರಣೆ ಮಾಡ್ಕೊಂಡು ತಿನ್ನಬೇಕು, ಮತ್ತು ತಿನ್ನೋಕ್ಕಿಂತ ಮುಂಚೆ ಬ್ರಷ್ ಮಾಡ್ಕೊಂಡು ಬರಬೇಕು. ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಬ್ರಷ್ ಮಾಡಬೇಕು. ಈಗ ಹನ್ನೆರಡು ಗಂಟೆ ಒಳಗಡೆ ಮುಗಿಯುತ್ತೆ ಅಂತ ಡೌಟು. ಹತ್ತು ಮುಕ್ಕಾಲಾಗಲೇ ಸ್ವಲ್ಪ ಕ್ಲೇ ವರ್ಕ್ ಇತ್ತಲ್ಲ, ಇವಾಗ ಮುಗಿಸ್ಬಿಟ್ಟು ಬಂದೆ. ಇನ್ನು ಪೇಂಟಿಂಗ್ ಇದೆ, ಎಲ್ಲ ಅರ್ಧ ಬರ್ಧ ಕೆಲಸದಲ್ಲಿದೆ. ಕಂಪ್ಲೀಟ್ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಇವಾಗ. ನೈಟ್ ಅನ್ನ ಸಾಂಬಾರು, ಬಸ್ಸಾರು ಮತ್ತು ರೈಸು ಮತ್ತು ಒಂದು ಚಪಾತಿ ಇತ್ತು, ನೈಟೇ ಮಾಡ್ಕೊಂಡಿದ್ದೆ. ಸೊ ಅದು ಚಪಾತಿ ತಿನ್ನೋದು ಮರ್ತೋಗ್ಬಿಟ್ಟಿದ್ದೀನಿ, ಒಂದಿತ್ತು ಹಂಗೇನೆ. ಅದಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ಬಂದಿದ್ದೀನಿ. ತುಂಬ ಖಾರ ಇದೆ ಚಟ್ನಿ ಪುಡಿ. ಮತ್ತು ಇದು ಇದು ಹಪ್ಳದ ಥರ ಅಕ್ಕಿ ಹಪ್ಳ ಅನಿಸುತ್ತೆ, ಅದು ಪುಡಿ ಆಗಿತ್ತು. ಆ್ಯಕ್ಚುಲಿ ಇದು ದಾವಣಗೆರೆ ಪಾದಯಾತ್ರೆಗೆ ಹೋದಾಗ ಒಬ್ರು ಆಂಟಿ ಬಂದಿದ್ರು ಅಂತ ಹೇಳಿ ಪರಿಚಯದವರು ಅಂತ ಮೊನ್ನೆ ವೀಡಿಯೋದಲ್ಲಿ ಹಾಕಿದ್ನಲ್ಲ, ಆ ಆಂಟಿ ಕೊಟ್ಟಿದ್ದಿದ್ದು. ಅದನ್ನು ಸೈಡಲ್ಲಿ ಇಟ್ಟು ಮರ್ತ್ಕೊಂಡೇ ಬಿಟ್ಟಿದ್ದೀನಿ, ಬಟ್ ಚೆನ್ನಾಗಿತ್ತು. ಆವಾಗ ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ತಗೊಂಡು ಬಂದೆ, ನೆಂಚಿಗೆ ಆಗುತ್ತೆ ಅಂತ. ತಿಂಡಿ ತಿಂದಿದ್ದಾಯಿತು. ಇವಾಗ ಕ್ಲಾಸ್ ಸ್ಟಾರ್ಟ್ ಆಗೋ ಹೊತ್ತಿಗೆ ಸ್ವಲ್ಪ ಪಾತ್ರೆ ಇದೆ, ತೊಳೆದ್ಬಿಡ್ತೀನಿ. ಆನ್ಲೈನ್ ಕ್ಲಾಸ್ ಮುಗೀತು ಇವಾಗಷ್ಟೇ. ಸೊ ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋ ಡಿಸೈನ್ಸು. ಸೊ ಈ ಜುಮ್ಕ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ವಿತ್ ಸ್ಟಡ್ಡು ಮತ್ತು ವಿತ್ ಹ್ಯಾಂಗಿಂಗ್ ಬೀಡು. ಮತ್ತು ಇದು ವಿತ್ ಸ್ಟಡ್ಡು ಮತ್ತು ಹ್ಯಾಂಗಿಂಗ್ ಬೀಡೇ ಬಂದಿದೆ, ಬಟ್ ಫೈವ್ ಬೀಡಾಗಿದೆ. ಸೊ ಇವತ್ತಿನ ಕ್ಲಾಸು ನಾಳೆ ಬಂದು ಪೆಂಡೆಂಟು ಹೇಳ್ಕೊಡೋವಂಥದ್ದು, ಹ್ಯಾಂಡ್ಮೇಡ್ ಫುಲ್ಲು. ಸೊ ಫಿನಿಶಿಂಗ್ ನೀಟಾಗಿರಬೇಕು ಏನೇ ಮಾಡಿದರು, ಆವಾಗ ಚೆನ್ನಾಗಿ ಕಲಿತಾರೆ ಎಲ್ಲ. ಮನೆ ವಿಚಾರ ಎಲ್ಲಿಗೆ ಬಂತು ಅಂತ ಹೇಳಿದ್ರೆ, ಡೋರ್ ಇಟ್ಟೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ಡೋರ್ ತಗೊಳ್ಳೋ ಹೊತ್ತಿಗೆ ಆಷಾಢ ಬಂದ್ಬಿಡ್ತು. ಸೊ ಆಷಾಢದಲ್ಲಿ ಯಾವುದೂ ಕೆಲಸ ಮಾಡಬಾರ್ದು ಅಂತ ಹೇಳಿದರು. ಸೊ ಡೋರ್ ಇಟ್ಬಿಟ್ಟು ಅದರೊಳಗಡೆ ಯಾರಾದರೂ ಕೊಟ್ಟಿರೋ ಮೆಟೀರಿಯಲ್ನ ಹಾಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಇವಾಗ ಡೋರು ಇಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಒಂದು ತಿಂಗಳು ಮುಂದೂಡಬೇಕು.
ಅಲ್ವಾ?
ಹ್ಞೂ
ಹಾಂ, ಮೂರು ಸಾಕಲ್ವಾ?
ಸಾಕು ಬಿಡಿ. ಮೂರೋ ನಾಲ್ಕಾ ಅದು?
ಹ್ಞೂ, ನನ್ನ ಹತ್ರ ಎಂಟಿದೆ ಟೋಟಲಿ.
ಹಾಂ, ಸಾಕು ಬಿಡಿ, ಇಲ್ಲ ಎರಡಾದರೂ ಸಾಕು, ಮೂರಾದರೂ ಸಾಕು.
ಇಲ್ಲಾಂದರೆ ಎರಡು ಸಾಕಲ್ಲ? ಎರಡಾದರೂ ಹಾಕ್ಲಲ್ಲ?
ಹ್ಞೂ, ಯಾವ್ದಾದ್ರು ಮಾಡಿ.
ಸಾಕು ಬಿಡಿ ಎರಡೇ, ನೋಡೋಣ ಬೇರೆ ಏನಾದ್ರು ನಿಂತ್ಕೊಳಕ್ಕಾಗಲ್ಲ.
ಹೆಂಗೆ ಕಾಣಿಸುತ್ತೆ ಫಸ್ಟ್ ನೋಡಿ, ಆಮೇಲೆ ಬೇಕಾದ್ರೆ ಒಂದೆರಡು ಬಿಚ್ಚಿ ಆಮೇಲೆ ಹಾಕಿದ್ರೆ ಆಯಿತು.
ಹ್ಞೂ, ತಿರ್ಗಾ ಬಿಚ್ಕೊಂಡು ತಿರ್ಗಾ ಬಿಡೋಕ್ಕಾಗಲ್ವಲ್ಲ.
ಚೆನ್ನಾಗಿ ಕಾಣಿಸುತ್ತೆ ಬಿಡಿ, ರೆಡ್ ರೆಡ್ ಕಾಂಬಿನೇಷನ್ ಚೆನ್ನಾಗಿ ಕಾಣ್ತೈತೆ.
ಹ್ಞೂ, ಇಷ್ಟೇ ಸಾಕಲ್ಲ? ರೆಡ್ ಎರಡು ಎರಡು ಸಾಕಲ್ಲಲ್ಲ?
ಹ್ಞೂ,
ಈ ಕಡೆನೂ ಎರಡು ಹಾಕ್ಬಿಡ್ತೀನಿ.
ಹಾಗೆ ಮಾಡಿ. ಇವ್ರು ನನಗೆ ಫಸ್ಟ್ ಟೈಮ್ ಪರಿಚಯ ಆಗಿದ್ದು ವೆಜಿಟೇಬಲ್ ಕಾರ್ವಿಂಗ್ ಕ್ಲಾಸ್ ಸೇರ್ಕೊಂಡಿದ್ನಲ್ಲ ಲಾಲ್ಬಾಗಲ್ಲಿ ಆ ಟೈಮಲ್ಲಿ. ಸೊ ವೆಜಿಟೇಬಲ್ ಕಾರ್ವಿಂಗಲ್ಲಿ ನಂಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ಮತ್ತು ನೆಕ್ಸ್ಟು ಕೈ ಆಪ್ರೇಷನ್ ಆದಮೇಲೆ ನಾನು ಜಾನೂರ್ ಆರ್ಟ್ಗೆ ಅಲ್ಲೇ ಸೇರಿಕೊಂಡಿದ್ದು. ಇವಾಗ ಫ್ರೀ ಕ್ಲಾಸಸ್ ನಡೀತಾ ಇದ್ದಾವೆ.
ಹೋಯ್ತೈತೆ ಹೋಯ್ತೈತೆ, ಹಂಗೆ ಮಾಡ್ಬಾರ್ದು, ಕೈ ಹೋಗುತ್ತೆ, ಹಿಡ್ಕೋ. ಪೂರ್ವಿ ಪೂರ್ವಿ,
ಯಾವ್ದಾರ ಕಲ್ಲಂಗಡಿ ಹಣ್ಣು ಪೀಸ್ ಇರೋದ್ ಕೊಡ್ತಾರ ಇಲ್ಲಿ?
ಹೈ ಕೊಡ್ತಾ ಇದ್ದೀನಿ ತಾನು, ಅವಾಗಿಂದ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದಿದ್ದು.
ನಿಜ ಮಾತಾಡ್ತೀನಿ ಬಿಡು.
ಟೂರ್ಗೆ ಹೋಗೋದು ಹೋಗ್ಬಿಟ್ಟೆ, ಹತ್ತು ರೂಪಾಯಿ ಪೂರ್ತಿ ಬಂದ್ಬಿಟ್ಟೆ ಬಾ.
ಝೂಮ್ ಆಗೈತ್ ಬಿಡು ಅದೇ.
ಹತ್ತು ರೂಪಾಯಿ ಝೂಮ್ ಹಾಕೋ, ದೂರಕ್ಕೆ ಹೋಗಿ ಝೂಮ್ ಹಾಕೋದಲ್ಲ. ಇಲ್ಲಿ ಸರ ಪೋಣಿಸ್ಕೊಂಡು ಹೋದ್ರಲ್ಲ ಅವ್ರನ್ನ ಮೆಟ್ರೋ ಸ್ಟೇಷನ್ ಬಿಟ್ಟು ಬರೋಣ ಅಂತ ಹೋದೆ. ಯಾಕಂದರೆ ಆಗಲೇ ಏಳು ಮುಕ್ಕಾಲಾಗ್ಬಿಟ್ಟಿತ್ತು. ಯಾವುದು ಊಬರ್ದು ಬುಕ್ ಮಾಡಿದ್ರೆ ಆಟೋ ಮತ್ತು ಇದು ಏನೂ ತಗೊತಾನೇ ಇಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ರೈಡಿಗೆ ತಗೊತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಒಂದಷ್ಟು ದೂರ ಹೋಗೋಣ ಅಂತೇಳಿ ಹೊರಟೆ. ಹೋದರೆ ಮಧ್ಯದಾರಿಲೇ ಮಳೆ ಬಂದುಬಿಡ್ತು. ಆಮೇಲೆ ಏನಪ್ಪ ಮಾಡೋದು, ಒಳ್ಳೆ ಕತೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಸರಿ ಇನ್ನೊಂದು ಸ್ವಲ್ಪ ದೂರ ಐತೆ ಹಿಂಗೆ ಹಿಂಗೆ ಹೋಗಿ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಬಂದುಬಿಟ್ಟೆ. ವಾಪಸ್ ಬರುವಾಗ ಮರದಡೆ ನಿಂತ್ಕೊಂಡು ಕೊಡೆ ಹಿಡ್ಕೊಂಡು, ಬಟ್ ಕೊಡೆನೂ ಸರಿಯಾಗಿ ನೆನಿಲಿಲ್ಲ ಹೇಳ್ಬೇಕು ಅಂದರೆ. ಆಮೇಲೆ ಈ ಕಡೆ ರೋಡಿಗೆ ಬಂದರೆ ಒಂದು ಹನಿನೂ ಇಲ್ಲ ಇಲ್ಲಿ. ಆಮೇಲೆ ಬಂದು ಈಗ ಒಳಗಡೆ ಬಂದೆ, ಕುಡಿಯೋ ನೀರು ಬೇರೆ ತರಬೇಕಾಗಿತ್ತು, ನೀರು ಖಾಲಿಯಾಗಿತ್ತು. ಸ್ವಲ್ಪ ಇದೆ, ಅದನ್ನು ಹೆಂಗೋ ಅಡ್ಜಸ್ಟ್ ಮಾಡ್ಕೊತೀನಿ ಇವಾಗ. ಇವತ್ತು ಮಧ್ಯಾಹ್ನ ಅಂತೂ ಅಡುಗೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಇವಾಗ ಒಂದಿಷ್ಟು ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೋಬೇಕು. ಕಾಲು ತುಂಬ ಊತ ಬಂದ್ಬಿಟ್ಟಿದೆ, ತುಂಬ ಅಂದರೆ ತುಂಬ ಊತ ಬಂದಿದೆ ನೋಡಿ, ಸಿಕ್ಕಾಪಟ್ಟೆ ಊತ ಬಂದಿದೆ. ಅಯ್ಯಪ್ಪ, ಇದು ನನ್ನ ಕಾಲ ಅಂತ ಡೌಟ್ ಆಗ್ತೈತೆ ನನಗೆ. ಅದಕ್ಕೆ ಇವಾಗ ರೆಸ್ಟ್ ಮಾಡಬೇಕು, ಮುದ್ದೆ ಬೇಗ ಮಾಡ್ಕೊಂಡು ತಿಂದು ಮಲ್ಕೋತೀನಿ. ಆಯ್ತಲ್ಲ, ಎರಡು ಕಾಲು ಊತ ಬಂದಿದೆ, ಇದು ಬಂದಿದೆ. ಇಲ್ಲೊಂದಷ್ಟು ಕ್ಲೇ ವರ್ಕ್ ಮಾಡಾಕಿದ್ದೀನಿ, ಮತ್ತು ಇಲ್ಲೊಂದಷ್ಟು ಸರ ಪೋಣ್ಸೋಕ್ಕೆ ಇಟ್ಟಿದ್ದೀನಿ. ಇದು ಜೋಳ ಅವ್ರು ಬಂದಾಗ ಬೇಯ್ಸೋಕೆ ಹೇಳಿದ್ದೆ, ಪಾಪ ಅವರು ಒಂದು ತಿಂದರು, ನಾನು ಇನ್ನು ಮಿಕ್ಕಿದ್ದು ತಿಂದೆ. ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ. ಒಂದಷ್ಟು ರೆಡಿ ಇದೆ, ಅದನ್ನು ಪ್ಯಾಕಿಂಗ್ ಮಾಡಬೇಕು. ಮತ್ತು ಇನ್ನೊಂದಷ್ಟು ಅದು ಇದು ಕೆಲಸಗಳು ಬಿದ್ದಿದ್ದಾವೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಮುದ್ದೆಗೆ ಇಟ್ಟಿದ್ದೀನಿ, ಎರಡು ಮೊಟ್ಟೆ ಐತೆ, ಅದು ಒಗ್ಗರಣೆಗೆ ಹಾಕಿದ್ದೀನಿ ಮೊಟ್ಟೆನ. ಸೊ ತಿಂದ್ಬಿಟ್ಟು ಬೇಗ ಮಲಗಬೇಕು ಇವಾಗ. ತುಂಬ ಹೊಟ್ಟೆ ಹಸಿತಾಯಿತು, ಅದಕ್ಕೆ ಬೇಗ ಊಟ ಮಾಡಿ ಮಲಗಿಬಿಡೋಣ ಅಂತ ಇವತ್ತು ಕೆಲಸ ಅಲ್ಲೇ ಡಿಸ್ಕಂಟಿನ್ಯೂ ಮಾಡಿದ್ದೀನಿ. ಎಲ್ಲೆಲ್ಲಿ ಬೇಕೋ ಎಲ್ಲ ಅಲ್ಲಲ್ಲೇ ಬಿದ್ದವೆ, ಅದರ್ಧ ಇದರ್ಧ ಇದರ್ಧ ಅಲ್ಲರ್ಧ.
ವಿಡಿಯೋ ಬರ್ತಾ ಇದೆಯಲ್ಲ, ಫೋಟೋ ತೆಗಿಯಕ್ಕೆ ಹೋದ್ರೆ ವಿಡಿಯೋ ಬರ್ತಾ ಇದೆ.
ವೆಜಿಟೇಬಲ್ ಕಾರ್ವಿಂಗ್ ಕ್ಲಾಸ್ ಕಲ್ತಿದ್ದು ನಾನು ಹೋದ ವರ್ಷ ಇದೇ ಟೈಮಲ್ಲಿ. ಸೊ ಕೈ ಆಪ್ರೇಷನ್ ಆಗೋಕ್ಕೂ ಮುಂಚೆ ನಾನು ಕಲ್ತಿರೋ ಅಂಥದ್ದು. ಸುಮ್ಮನೆ ಒಂದು ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಿಜವಾಗ್ಲೂ ಅಷ್ಟು ದೂರ ಲಾಲ್ಬಾಗ್ ಗಂಟ ಹೋಗಿ ಕಲಿಬೇಕು ಅಂದರೆ ಎರಡೆರಡು ಮೆಟ್ರೋ ಚೇಂಜ್ ಮಾಡಬೇಕಾಗಿತ್ತು. ಈ ಕ್ಲಾಸು ಕಲಿಯುವಾಗ ನಾನು ಮನೇಲಿ ಅಡುಗೆ ಮಾಡಿಟ್ಟು ನನ್ನ ಮಗನ ಸ್ಕೂಲಿಗೆ ಕಳಿಸಿ ಆಮೇಲೆ ಇದನ್ನೆಲ್ಲ ಕಲಿಯೋಕೆ ಹೋಗ್ತಾ ಇದ್ದಿದ್ದು. ಸೊ ಆ ಟೈಮಲ್ಲಿ ಕೂಡ ಇಂಡಿಪೆಂಡೆಂಟ್ ಆಗಿದ್ದೆ ನಾನು. ಈಗ ಕೂಡ ಅಂಥದ್ದೇ ಒಂದು ಚಾನ್ಸ್ ಸಿಕ್ಕಿದೆ. ಸೊ ಇಂಡಿಪೆಂಡೆಂಟಾಗಿ ಏನೋ ಒಂದು ಮಾಡಬೇಕು, ಕಲಿಬೇಕು, ಮತ್ತು ಇಂಥ ಕ್ರಿಯೇಟಿವ್ ಆಗಿರೋವಂಥದ್ದು ಏನಾದ್ರು ಕಲಿತು ನಾನು ಏನಾದ್ರು ಮಾಡಬೇಕು, ಕಾಂಪಿಟೇಷನಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ, ಸೊ ಅವ್ರಿಗೆ ಇಲ್ಲಿ ಪೋಸ್ಟರು ಸಿಕ್ಕಿದೆ ನನಗೆ ಆಲ್ರೆಡಿ. ಸೊ ಆ ಪೋಸ್ಟರ್ನ ಹಾಕ್ತೀನಿ, ಸೊ ಅವರು ಜಾಯ್ನ್ ಆಗ್ಬೋದು. ಇದು ಫ್ರೀ ಕ್ಲಾಸ್ ಆಗಿರೋದ್ರಿಂದ ಯಾರು ಬೇಕಾದರೂ ಕಲಿಬೋದು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಒಂದು. ಮತ್ತು ಹೆಣ್ಮಕ್ಳುಗಳು ಎಷ್ಟೋ ಜನ ಮನೆ ಕೆಲಸ ನಿಭಾಯಿಸಿ ಕೆಲಸದಲ್ಲಿ ಏನೇನೋ ಮಾಡಿ ಸಾಧನೆ ಮಾಡಿದ್ದಾರೆ. ಸೊ ಅದರಲ್ಲಿ ನೀವು ಒಬ್ಬರಾಗಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದನ್ನೆಲ್ಲ ನಾನು ನನ್ನ ಕೈಯಲ್ಲಿ ಆಗದೆ ಇರೋ ಟೈಮಲ್ಲಿ ಕಲಿತು ಇವತ್ತು ನನ್ನ ಮೈಂಡನ್ನ ರಿಫ್ರೆಶ್ ಮಾಡ್ಕೊಂಡಿದ್ದೀನಿ ಮತ್ತು ನನ್ನ ಮೈಂಡನ್ನ ಡೈವರ್ಟ್ ಮಾಡ್ಕೊಂಡು ಬದುಕ್ತಿದ್ದೀನಿ ಅಂದರೆ ಅದಕ್ಕೆ ಇಂಥದ್ದೇ ಕಾರಣ.